ಈ ದಿನ ನಾವು ರೋನಿ ಚಿತ್ರದ ನಿರ್ಮಾಪಕರ ಜೊತೆ ಇದ್ದೇವೆ. ಅವರಿಗೆ ಶುಭ ಕೋರ್ತಾ ಇದ್ದೇವೆ ಜನಧ್ವನಿ ಪರವಾಗಿ ಹಾಗೂ AKBMS channel ಪರವಾಗಿ. ಸರ್, ಶುಭವಾಗಲಿ ನಿಮ್ಮ ಈ ಒಂದು ಸಿನಿಮಾ ಯಶಸ್ವಿ ಆಗಲಿ, 100 ದಿನ ಓಡಲಿ ಸರ್. ಧನ್ಯವಾದ.
ಅನುಷಾ, ಅನುಷಾ.
ಅಸತೋ ಮಾ
ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಓಂ
ಶಾಂತಿ ಶಾಂತಿ ಶಾಂತಿ.
ತಚಂ ಯೋರಾರುಣೀಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ.
ಸರ್, ಬನ್ನಿ ಸರ್, ನಿಂತ್ಕೊಳ್ಳಿ. ಸರ್, ನೋಡಿ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ. ಸ್ವರ ತರಂಗ ಸೇವಾ ಚಾರಿಟಬಲ್ ಟ್ರಸ್ಟಿಂದ ಈ ಕಾರ್ಯಕ್ರಮನ ತುಂಬ ಅದ್ದೂರಿಯಾಗಿ ಮಾಡ್ತಿದ್ದಾರೆ. ಧ್ರುವ ತಾರೆ ಸೇವಾ ರತ್ನ ಪ್ರಶಸ್ತಿ ತುಂಬ ಖುಷಿ ಆಗ್ತಿದೆ. ವಿಜಯಲಕ್ಷ್ಮಿ ಮೇಡಮ್ ಮತ್ತು ಕುಮಾರ್ ಸರ್, ಕುಮಾರ್ ಸರ್ ಇಲ್ಲಿ ಕಾಣಿಸ್ತಿಲ್ಲ ನೀವು, ಅವಾಗ ಎಸ್ಕೇಪ್ ಆಗ್ಬಿಡ್ತಾರೆ.
ಇದ್ದಾರೆ, ಇದ್ದಾರೆ.
SP sir, ತುಂಬಾ ಖುಷಿ ಆಗ್ತಿದೆ. ಈ ಒಂದು ಇದೇ ಥರ ಇನ್ನಷ್ಟು ಭಾಳಷ್ಟು ಕಲಾವಿದರಿಗೆ ಇದೊಂದು ವೇದಿಕೆಯಾಗಲಿ, ಇನ್ನಷ್ಟು ಇದೇ ಥರ ತುಂಬ ಕಾರ್ಯಕ್ರಮಗಳನ್ನ ಮಾಡಲಿ. Thank you so much sir.
Thank you sir, thank you. ಹಾಗೆ ವಿಜಯ್ ಸರ್ ಅವರು ಎರಡು ಮಾತು.
ಪ್ರೀತಿಗೆ ಹೋಗ್ಬಿಟ್ಟು ಇಲ್ಲಿಗೆ ಬಂದಿದ್ದೇನೆ. ತುಂಬ ಅದ್ಭುತವಾದ ಕಾರ್ಯಕ್ರಮ. ಎಲ್ಲ ನಮ್ಮ ಸ್ನೇಹಿತರಿದ್ದಾರೆ ಇಲ್ಲೆಲ್ಲ ನೋಡೋರಾಗಲಿ, ನನಗೆ ಬೇಕಾದರೆ ಸಾಕಷ್ಟು ಜನ ಇಲ್ಲಿ ಹಾಡು ಹೇಳ್ತಾ ಇದ್ದಾರೆ. ಅವ್ರ ಜೊತೆ ನನಗೂ ಒಂದು ಹಾಡು ಹೇಳಿಸಿದ್ದಾರೆ. ತುಂಬ ವಿಶೇಷವಾದ ಕಾರ್ಯಕ್ರಮ ಇದು ಅಂತ ನಮ್ಮ ಆರ್ ನಗರದಲ್ಲಿ ನಡೀತಾ ಇದೆ. ಇದು ಮುಂದುವರಿಯಲಿ. ಇದಕ್ಕೆ ನಮ್ಮಿಂದ ಯಾವ್ದಾದ್ರು ಸಹಕಾರ ಬೇಕಾದರೆ ವಿಜಯಪುರ ನಮ್ಮಿಂದ ಸಹಕಾರ ಕೊಡ್ತೀವಿ. ಮುಂದೆ ಇದು ತುಂಬ ಅದ್ಭುತವಾಗಿ ನಡೀಲಿ. ಇಲ್ಲಿ ಹಲವಾರು ಅತಿಥಿಗಳನ್ನ ಇನ್ವೈಟ್ ಮಾಡಿದರೆ ನಮಗೆ ಹಲವಾರು ಹೆಸರುಗಳು ನನಗೆ ಗೊತ್ತಿಲ್ಲ. ಅವೆಲ್ಲರಿಗೂ ಅತಿಥಿಗಳಿಗೂ ಒಳ್ಳೇದಾಗಲಿ. ಅತಿಥಿಗಳಿಂದ ನಿಮಗೆ ಸಹಕಾರ ಎಲ್ಲ ಸಿಗಲಿ, ಸಾರ್ವಜನಿಕರು ಸಿಗಲಿ, ಹಾಗೂ ಗಾಯನ ಏನು ನಿಮ್ಮ ಅಭಿಮಾನಿಗಳಿದ್ರಿ ಅವ್ರಿಗೂ ಸಿಗಲಿ ಅಂತ ಕೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಚಂದ್ರ.
Thank you sir, ಹೃದಯಪೂರ್ವಕ ಧನ್ಯವಾದಗಳು. ಹಾಗೆ ನಮ್ಮ ಮೋಹನ್ ರಾಜ್ ಅವರಿಂದ ಒಂದೆರಡು ಚಿಕ್ಕದಾಗಿ ಎರಡು ಮಾತುಗಳು. ಹಾಗೆ ಹಾಗಾಗಿ
ಎಲ್ರಿಗೂ ನಮಸ್ಕಾರ. ಏನು ಮಾತಾಡ್ಬೇಕು ಗೊತ್ತಿಲ್ಲ. ಇದು ಸರ್ ಎಷ್ಟು ಸರ್ತಿ ನನ್ನ ಕಾರ್ಯಕ್ರಮ ಕರೆದಾಗೆಲ್ಲ ಪ್ರತಿ ಸರ್ತಿನೂ ಸನ್ಮಾನ ಮಾಡೇ ಮಾಡ್ತಾರೆ. ಸೊ ಅವ್ರ ಮೇಲೆ ನನಗೆ ತುಂಬ ಆಭಾರಿಯಾಗಿದ್ದೀನಿ ಅವರಿಗೆ. ಸೊ ಈ ದಿನ ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ನನ್ನ ಹುಟ್ಟುಹಬ್ಬಕ್ಕೆ ಎಲ್ಲರೂ ವಿಶ್ ಮಾಡಿದ್ರಿ, ತುಂಬ ಖುಷಿ ಆಯಿತು. ನನ್ಗೆ ಗೊತ್ತಿದ್ದಿಲ್ಲ, ಯಾರು ಹೇಳಿದ್ರಿ ಇದು ಅಂತ ನಂಗೆ ಗೊತ್ತಿಲ್ಲ. ಓಕೆ, ಸೇವಾ ಟ್ರಸ್ಟ್, ಧ್ರುವ ತಾರೆ, ಏನ್ ಮಾತಾಡಬೇಕು? ನಾವು ತಾರೆಗಳಾಗಕ್ಕೆ ಎಷ್ಟು ಪುಣ್ಯ ಮಾಡಿದ್ವಿ ಅಂದ್ರೆ ಇವತ್ತು ಈ ಕಾರ್ಯಕ್ರಮ ಒಂದು ಅದಕ್ಕೆ ಎಕ್ಸಾಂಪಲ್ ಅಂತ ಹೇಳ್ತೀನಿ. ಯಾಕಂದ್ರೆ ನಮಗೆ ನಾನು ಮಾಡೋ ಕೆಲಸಕ್ಕೆ ಇದು ನನಗೆ ಸಲ್ಲಿದ ಒಂದು ಪ್ರಶಸ್ತಿ. ಸೊ ಇದೇ ಥರ ಎಲ್ಲರೂ ಎಲ್ಲ ಅವ್ರವ್ರ ವೃತ್ತಿಯಲ್ಲಿ ಅವ್ರು ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅವ್ರವ್ರು ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಸಂಗೀತ ಎಷ್ಟು ಕಷ್ಟ ಅಂದರೆ ನಾವು ಕಲಿಯೋ ಸಮಯದಲ್ಲಿ ಅಷ್ಟೇ ಗುರುಗಳ ಆಶೀರ್ವಾದದಿಂದ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಬಂದ್ವಿ. ಇಲ್ಲಿ ಕೆಲವರೆಲ್ಲ ಹಾಡ್ತಾ ಇದ್ರಿ, ನಾನು ಕೇಳ್ತಾ ಇದ್ದೆ, ಕೆಲವರೆಲ್ಲ ನೋಡಿದ್ದೀನಿ ಕೂಡ. ಸೊ ಅದು ನಾವು ಪ್ರಾಕ್ಟೀಸ್ ಮಾಡದೆ ಹೋದ್ರೆ ನಮಗೆ ಸಂಗೀತ ಸಿಗಲ್ಲ. ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ, ಅದರಲ್ಲಿ ಎಷ್ಟು ಇನ್ವಾಲ್ವ್ ಆಗ್ತೀವೋ ಅಷ್ಟು ನಮಗೆ ಸಂಗೀತ ಸಿಗತ್ತೆ. ಸೊ ಅದೇ ಥರ ಈ ಕಾರ್ಯಕ್ರಮಕ್ಕೆ ನನ್ನ ಕರೆಸಿ ಈ ಪ್ರಶಸ್ತಿಯನ್ನು ಕೊಟ್ಟಂಥ SP ಸರ್ಗೆ ಮತ್ತು ಅವರ ತಂಡದವ್ರಿಗೆ, ಗಾನವಿ ಸಂಸ್ಥೆ, ಈ ಆಡಿಟೋರಿಯಂನ ಮುಖ್ಯಸ್ಥರು ಎಲ್ರಿಗೂ, ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ನನ್ನ ನಮಸ್ಕಾರಗಳು.
Thank you sir, thank you. ಹಾಗೆ
ಹಂಗೆ ಒಂದು ನಿಮಿಷ, ಇನ್ನೊಂದೇನೆಂದರೆ ವಿಜಯ್ ಸರ್ ಅವರ ಒಂದು ಸಂಗೀತ ನಿರ್ದೇಶನದಲ್ಲಿ SP sir ಒಂದು ತುಂಬ ತುಂಬ ನನಗೆ ತುಂಬ ತುಂಬ ಇಷ್ಟವಾಗಿರೋ ಒಂದು ಹಾಡನ್ನು ಹಾಡಿದ್ದಾರೆ. ಅದು ಎಷ್ಟು ಚೆನ್ನಾಗಿದೆ ಅಂದರೆ ನಿನ್ನೆ ನಾನು ಕಾರಲ್ಲಿ ಲ್ಯಾಪ್ಟಾಪಲ್ಲಿ ಇದರಲ್ಲಿ ಹಾಕೊಂಡು ಕೇಳ್ತಾ ಇದ್ದೆ, ಮನೇಲೂ ಕೂಡ ಕಾರಲ್ಲಿ ಕೂಡ ತುಂಬ ಚೆನ್ನಾಗಿದೆ. ಒಂದು ಎರಡು ಲೈನ್ ಖಂಡಿತ ಅವ್ರು ಖಂಡಿತ ಆಮೇಲೆ ಹಾಡ್ತಾರೆ SP ಸರು. ಇದೇ ಥರ ಏನು ಸರ್ ನೀವು ಹೇಳಿದ್ರಿ, ಇಲ್ಲಿ ತುಂಬ ಜನ ಒಳ್ಳೊಳ್ಳೆ ಗಾಯಕರಿದ್ದಾರೆ. ಮುಂದಿನ ನಿಮ್ಮ ಯಾವುದೇ ಪ್ರಾಜೆಕ್ಟ್ಗಳಲ್ಲಿ ಅಂಥವ್ರಿಗೊಂದು ಅವಕಾಶ ಕೊಡಿ. ಇದು ನನ್ನ request. Thank you, thank you so much.
Thank you sir. ಹಾಗೆ ಚಿಕ್ಕದಾಗಿ ಕೃಷ್ಣಮೂರ್ತಿ ಸರ್ ಎರಡು ಮಾತುಗಳು.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಡಾಕ್ಟರ್ NB Krishnamurthy ಅಂತ. ಕರ್ನಾಟಕ ಪೊಲೀಸ್ ರಕ್ಷಣಾ ಸಂಘದ ನಾನು ಸಂಸ್ಥಾಪಕರು ಹಾಗೂ ರಾಜ್ಯದ ಅಧ್ಯಕ್ಷರು. ಈ ದಿವಸ
ಖಂಡಿತ ಹೌದು ಸರ್, ಧನ್ಯವಾದಗಳು. ಹಾಗೆ ತಿಲಕ ಮೇಡಮ್ ಎರಡು ಮಾತು.
Prakash sir, Karnataka Youth Welfare Association ಹಾಗೂ ಕರ್ನಾಟಕ ಸಸ್ಯಾಹಾರಿ ದೇಹದಾರ್ಢ್ಯ ಪಟು ಅವರಿಂದ ಒಂದೆರಡು ಮಾತುಗಳು.
ಶ್ರೀ ಗುರುಭ್ಯೋ ನಮಃ. ಸ್ವರ ತರಂಗ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಎ.ಪಿ. ಆಚಾರ್ಯ ಅವರಿಗೆ, ಎಸ್.ಪಿ. ಆಚಾರ್ಯ ಅವರಿಗೆ, ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೆ, ಉಮೇಶ್ ಅವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಧ್ರುವತಾರೆ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದ ಸರ್ವರಿಗೂ ಹಾಗೂ ಗಾನ ಆಸಕ್ತರಿಗೂ ಅಭಿನಂದನೆಗಳು. ಇದಲ್ಲದೆ ಈ ದಿನ ಕರ್ನಾಟಕ ಸೇವಾ ಯೋಧ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ ಎಲ್ಲ ಪುರಸ್ಕೃತರಿಗೆ ಅಭಿನಂದಿಸುತ್ತಾ ಬಹಳ ಸುಂದರವಾಗಿ
ಖಂಡಿತ ಹಾಗೆ ಸರ್, ಧನ್ಯವಾದಗಳು. ಹಾಗೆ ತಿಲಕ ಮೇಡಮ್ ಎರಡು ಮಾತು. Prakash sir, Karnataka Youth Welfare Association ಹಾಗೂ ಕರ್ನಾಟಕ ಸಸ್ಯಾಹಾರಿ ದೇಹದಾರ್ಢ್ಯ ಪಟು ಅವರಿಂದ ಒಂದೆರಡು ಮಾತುಗಳು.
ಶ್ರೀ ಗುರುಭ್ಯೋ ನಮಃ. ಸ್ವರ ತರಂಗ ಎಲ್ಲ ಪದಾಧಿಕಾರಿಗಳಿಗೆ ಹಾಗೂ ಸಂಸ್ಥಾಪಕ ಅಧ್ಯಕ್ಷರಾದ ಎ.ಪಿ. ಆಚಾರ್ಯ ಅವರಿಗೆ, ಎಸ್.ಪಿ. ಆಚಾರ್ಯ ಅವರಿಗೆ, ಶ್ರೀಮತಿ ವಿಜಯಲಕ್ಷ್ಮಿ ಅವರಿಗೆ, ಉಮೇಶ್ ಅವರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಮೊಟ್ಟ ಮೊದಲ ಬಾರಿಗೆ ಧ್ರುವತಾರೆ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರಾದ ಸರ್ವರಿಗೂ ಹಾಗೂ ಗಾನ ಆಸಕ್ತರಿಗೂ ಅಭಿನಂದನೆಗಳು. ಇದಲ್ಲದೆ ಈ ದಿನ ಕರ್ನಾಟಕ ಸೇವಾ ಯೋಧ ರತ್ನ ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ ಎಲ್ಲ ಪುರಸ್ಕೃತರಿಗೆ ಅಭಿನಂದಿಸುತ್ತಾ ಬಹಳ ಸುಂದರವಾಗಿ
ನನಗೆ ಸನ್ಮಾನ ಇದೆ ಅಂತ ಗೊತ್ತಿರಲಿಲ್ಲ. ಗೊತ್ತಿದ್ದಿದ್ರೆ ಇನ್ನೂ ಗ್ರ್ಯಾಂಡಾಗಿ ಮೇಕಪ್ ಎಲ್ಲ ಮಾಡ್ಕೊಂಡು ಬರ್ತಿದ್ದೆ. ಇಂಥ ಕೆಲಸ ಮಾಡ್ತಾರೆ ವಿಜಯಲಕ್ಷ್ಮಿ ಅವರು. ಆದರೂ ಈ ಧ್ರುವ ತಾರೆ ಸೇವಾ ಪ್ರಶಸ್ತಿ ಕೊಟ್ಟಿದ್ದಾರಲ್ಲ, ಇದು ನಮಗೆ ಇನ್ನೂ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಕೊಟ್ಟು ಇವರು ನಮಗೆ ಜವಾಬ್ದಾರಿ ಜಾಸ್ತಿ ಕೊಟ್ಟಾಗ ಆಗಿದೆ. ಅದು ಹೆಸರು ತಕ್ಕಂತೆ ನಾವು ಇನ್ನೂ ಹೆಚ್ಚಿಗೆ ಅಭಿನಯ ಮಾಡಬೇಕು. ಅದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರೂ ನೋಡೋ ಸೌಭಾಗ್ಯ ನನಗಿಲ್ಲಿ ಸಿಕ್ತಲ್ಲ, ಅದು ನಾನು ಚಿರಋಣಿಯಾಗಿರ್ತೀನಿ.
ಧನ್ಯವಾದ ಧನ್ಯವಾದ ಮೇಡಮ್, ಧನ್ಯವಾದ.
ಬಟ್ ನನಗೆ ಇಲ್ಲಿಗೆ ಬರಬೇಕು ಅಂದರೆ ನಮ್ಮ ಅಣ್ಣ ಶ್ರೀನಿವಾಸ್ ಅವರು ಕಾರಣ. ನನಗಿಲ್ಲಿ ಗಾನ ಸಿಂಧು ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮ ಅಣ್ಣ ಇಲ್ಲಿ ಬರ್ತಾಯಿದ್ರು. ಅಂದರೆ ಅಲ್ಲಿ ಹಿಂದೆ ಶ್ರೀನಿವಾಸ್ ಅವರೇ, ಅವರು ನಮ್ಮ ಬ್ರದರ್ ಅವರು, ನನ್ನನ್ನು ಇಲ್ಲಿ ಕರ್ಕೊಂಬಂದರು. ನನಗೆ ಹಾಡೋಕ್ಕೆ ಬರಲ್ಲ, ಆದರೂ ನನ್ನ ಕೈಯಲ್ಲಿ ಹಾಡಿಸಿದ್ರು. ಆದರೂ ಈಗೀಗ ಹಾಡಬೇಕು ಅನ್ನೋ ಮನೋಭಾವನೆಯೂ ನನಗೆ ಹೆಚ್ಚಾಗಿದೆ. ಇನ್ನು ಮುಂದೆ ಖಂಡಿತ ಹಾಡ್ತೀನಿ. ನಾನೇ ದೊಡ್ಡ ಸಿಂಗರ್ ಆಗಿ ನಮ್ಮ ವಿಜಯ್ ಸರ್ ಜೊತೆ ಹಾಡಕ್ಕಂತೂ ಆಗಲ್ಲ, ಎಷ್ಟೆಷ್ಟು ತಪ್ಪುಗಳು ಕಂಡುಹಿಡಿತಾರೆ ಅಂತಲೂ ಗೊತ್ತಾಗೋಗುತ್ತೆ. ಅವ್ರ ಮುಂದೆ ಕೂತ್ಕೊಂಡ್ರೆ ಹಾಡೋಕ್ಕೂ ಆಗಲ್ಲ ನಮಗೆ. ಆದರೆ ಈ ಸೇವಾ ಟ್ರಸ್ಟಿಂದ ಇನ್ನಷ್ಟು ಕಲಾವಿದರಿಗೆ ಹೆಚ್ಚು ಹೆಚ್ಚು ಈ ಧೃವ ತಾರೆ ಪ್ರಶಸ್ತಿನ ಕೊಡಲಿ ಅಂತ ನಾನು ಈ ಗಾನ ಸಿಂಧು ಟ್ರಸ್ಟಿಂದ ಕೇಳ್ಕೊಳ್ತಾ ಇದ್ದೀನಿ. ಮತ್ತು ನಮ್ಮ ವೇದಿಕೆಯಲ್ಲಿ ಕೂತಂಥ ಎಲ್ಲ ಹಿರಿಯರಿಗೂ, ನನಗೆ ಕೆಲವ್ರ ಹೆಸರು ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಮತ್ತು ಇವತ್ತು ಸರ್ ಯಾವಾಗ ರಿಲೀಸು ಸಿನಿಮಾ? ಆಗಸ್ಟ್ 30. ಆಗಸ್ಟ್ 30ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ನಿಮ್ಮ ಸ್ನೇಹಿತರಿಗೂ, ನಿಮ್ಮ ಮನೆಯವರಿಗೂ, ಪ್ರತಿಯೊಬ್ಬರಿಗೂ ಎಲ್ಲರನ್ನೂ ಥಿಯೇಟರ್ಗೆ ಕರ್ಕೊಂಡು ಹೋಗಿ ಸಿನಿಮಾ ತೋರಿಸಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಎಲ್ಲರೂ ಥಿಯೇಟ್ರಲ್ಲೇ ಹೋಗಿ ಸಿನಿಮಾ ನೋಡಬೇಕು ಅಂತ ಹೇಳಿ. ನಿಮ್ಮಂಥವ್ರು ಎಲ್ಲರೂ ಸಿನಿಮಾ ನೋಡಿದ್ರೆ ನಮ್ಮಂಥ ಕಲಾವಿದರು ಬೆಳಿತೀವಿ. ನಾವು ಬೆಳೆದ್ವಿ ಅಂದರೆ ನಮ್ಮ ಅನ್ನದಾತರು ಬೆಳೀತಾರೆ. ನಮ್ಮ ಅನ್ನದಾತರಿಂದಲೇ ನಾವು ಕಲಾವಿದರಾಗಿ ಇನ್ನೂ ಜೀವಂತವಾಗಿದ್ದೀವಿ. ನಮ್ಮ ಅನ್ನದಾತರಿಗೆ ಯಾವಾಗಲೂ ನಾವು ಶರಣಾಗಿರ್ತೀವಿ. ನಮಸ್ಕಾರ.
ಹೃದಯಪೂರ್ವಕ ಧನ್ಯವಾದಗಳು ಮೇಡಮ್. ಒಳ್ಳೆಯ ಅನುಭವದ ನುಡಿಗಳನ್ನು ಹೇಳಿದ್ದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆ ಅಭಿನಂದನೆಗಳು ಹಾಗೂ ಧನ್ಯವಾದಗಳು ಮೇಡಮ್. ಹಾಗೆ ಈಗ ನಮ್ಮ ಹರೀಶ್ ಸರ್ ಅವರು.
ಎಲ್ಲ ಕನ್ನಡದ ಮನಸ್ಸುಗಳಿಗೆ ಕನ್ನಡ ರತ್ನ ಹರೀಶ್ ಮಾಡುವ ಪ್ರಣಾಮಗಳು. ಈ ದಿನ ಸ್ವರತರಂಗ ಸೇವಾ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ರಾಜರಾಜೇಶ್ವರಿ ನಗರದ ಗಾನವಿ ಸಿಂಧು ಕಲಾಮಂದಿರದಲ್ಲಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ನಿಜಕ್ಕೂ ಇದು ಸ್ತುತ್ಯಾರ್ಹವಾದದ್ದು. ಯಾಕಂದರೆ ಅನೇಕ ಕಲಾವಿದರಿಗೆ ಹಾಡೋ ಇಚ್ಛೆ ಇರ್ತದೆ ಅಥವಾ ಅಭಿನಯ ಮಾಡೋ ಇಚ್ಛೆ ಇರ್ತದೆ. ಪ್ರತಿಯೊಬ್ಬರಿಗೂ ಒಂದು ವೇದಿಕೆ ಬೇಕು ಅನ್ನೋ ಒಂದು ಹಪಹಪಿ ಅವರಲ್ಲಿ ಇರ್ತದೆ. ಅದಕ್ಕೆ ಇಂಥ ಒಂದು ವೇದಿಕೆಗಳು ಸ್ಫೂರ್ತಿಯಾಗಿ ಅವರಿಗೆ ಮುಂದೆ ಸಾಗೋದಕ್ಕೆ ಅನುಕೂಲ ಮಾಡಿಕೊಡ್ತಾ ಇದೆ. ಅದಕ್ಕಾಗಿ ಈ ಸ್ವರತರಂಗ ಸೇವಾ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸಮಸ್ತ ಪದಾಧಿಕಾರಿಗಳಿಗೆ ನಾನು ಮೊದಲನೇದಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಮುಂದಿನ ಏನು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ಪುರಸ್ಕೃತರು ಇದ್ದಾರೆ, ಎಲ್ಲ ಗಣ್ಯಾತಿ ಗಣ್ಯರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳು ಮತ್ತು ವಿಜಯ್ ಬಡಿಗೇರ್ ಸರ್ ಅವರಿಗೆ ಜನ್ಮದಿನದ ಶುಭಾಶಯಗಳು.
Thank you, sir.
ಹಾಗೂ ನಮ್ಮ ಉಮೇಶ್ ಶೆಟ್ಟಿ ಸರ್ ಅವರ ಒಂದು ಏನು ರಾಂಗ್ ಪಿಕ್ಚರ್ ಸಿನಿಮಾ ಬಿಡುಗಡೆ ಆಗ್ತಾ ಇದೆ ಆಗಸ್ಟ್ 30ನೇ ತಾರೀಕು. ಅತ್ಯದ್ಭುತವಾಗಿ ಅದು ಭರ್ಜರಿ ಜೈಬೇರಿಯನ್ನು ಬಾರಿಸಲಿ ಅಂತೇಳಿ ನಾನು ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಹಾರೈಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
Thank you sir, thank you. ಹಾಗೆ ಈಗ ಉಮೇಶ್ ಸರ್ ಅವರು ಎರಡು ಮಾತುಗಳು.
ನಮಸ್ಕಾರ. ಇಲ್ಲಿ ಕೂತಿರೋ ಎಲ್ಲ ಗಣ್ಯರಿಗೂ ಸ್ವಾಗತವನ್ನು ಕೋರ್ತಾ, ನಮ್ಮ ಸ್ವರತರಂಗ ಸೇವಾ ಚಾರಿಟಬಲ್ ಟ್ರಸ್ಟ್ ವೇದಿಕೆಯಿಂದ ಇವತ್ತು ಕಾರ್ಯಕ್ರಮವನ್ನು ಮಾಡಿಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ, ಅದ್ಭುತವಾಗಿದೆ. ಹಾಗೂ ನಮ್ಮ ವಿಜಯಲಕ್ಷ್ಮಿ ಮೇಡಮು, ಕುಮಾರ್ ಸಾರು, ಲೋಕೇಶು, ಇದು ನಮ್ಮದೇ ಒಂದು ಸಂಸ್ಥೆ. ಇದು ನಮ್ಮ ಸಂಸ್ಥೆಯಲ್ಲಿ ನಾವು ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆಯಲ್ಲಿ ಇವತ್ತು ನನಗೆ ಇವತ್ತು ಕೂರಿಸಿ ನನಗೆ ಇದು ಮಾಡೋದಕ್ಕೆ ತುಂಬ ಸಂತೋಷ ಆಗಿದೆ. ಇನ್ನಷ್ಟು ಕಲಾವಿದರು ಇಲ್ಲಿ ಬರಬೇಕು, ಬೆಳಿಬೇಕು, ಹಾಡಬೇಕು, ಪ್ರೋತ್ಸಾಹ ಕೊಡ್ಬೇಕಂತ ಈ ಸ್ವರತರಂಗ ಸೇವಾ ಟ್ರಸ್ಟ್ ಅವರಿಗೆ ನಾನು ಕೇಳ್ಕೊಳ್ತೀನಿ ನಾನು.
ಖಂಡಿತ ಸರ್, ಖಂಡಿತ.
ನಮ್ಮದು ರೋಹನಿ ಅಂತ ಸಿನಿಮಾ ಬರೋ ತಿಂಗಳು ಆಗಸ್ಟ್ 30ಕ್ಕೆ ರಿಲೀಸ್ ಆಗ್ತಾ ಇದೆ. ಕಿರಣ್ ರಾಜ್ ಹೀರೋ ಹಾಗೂ ಅಪೂರ್ವ ಸಮೀಕ್ಷಾ ಹೀರೋಯಿನ್ ಆಗಿ ಗುರುತೇಜ್ ಶೆಟ್ಟಿ ನಿರ್ದೇಶನ ಮಾಡಿದ್ದಾರೆ. ಹಾಗೂ ರವಿಶಂಕರ್, ತುಂಬ ತಾರ ಬಳಗ ಸೇರಿ ಒಂದು ಸಿನಿಮಾ ಮಾಡಿದ್ದೀವಿ. ತುಂಬ ಅದ್ಭುತವಾದ ಚಿತ್ರ. ಯಾಕಂತ ಹೇಳಿದ್ರೆ ಆ ಚಿತ್ರನ ನಾವು ತುಂಬ ಕಿರಣ್ ರಾಜ್ಗೆ ಏನು ಬೇಕೋ ಅವರಿಗೆ ನೋಡಿ ಕಥೆನ ತಯಾರು ಮಾಡಿ ಮಾಡಿದ್ದೀವಿ. ಅವ್ರನ್ನ ಒಂದು ಇದು ನೋಡಿ, ಹಾಗಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ.
ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನು ಕೊಟ್ಟು ನೂರಾರು ವರ್ಷ ಸುಖವಾಗಿರ್ಲಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತೀನಿ. ಅದಲ್ಲದೆ ಕೆಲವು ಆಲ್ಬಮ್ ಸಾಂಗ್ಗಳನ್ನ ನನ್ನ ಕಡೆಯಿಂದ.
ಇಲ್ಲ ಇಲ್ಲ ಸರ್, ತಿರ್ಸಿದ್ದೀನಿ ಬಿಡಿ ನಿಮ್ಮದು. ಮೇಡಮ್, ಹೀಗೆ ಇಟ್ಕೊಳ್ಳಿ. ಹಾಂ ಚಂದ್ರಣ್ಣ, ಹೀಗೆ ಇಟ್ಕೊಳ್ಳಿ ಒಂಚೂರು. ಹಾಂ, thank you. ಇಲ್ಲ ಇಲ್ಲ, ಬರ್ತಿದ್ದೆ, ಕೊಡ್ತಿದ್ದಾರೆ ಕೊಡ್ತಿದ್ದಾರೆ. ಮೇಡಮ್ ಎದುರಿಸ್ಬಿಟ್ಟಿದ್ದಾರೆ. ಮೇಡಮ್ ಇಲ್ಲಿ ನೋಡಿ. ಹಾಂ, ಸೂಪರ್ ಮೇಡಮ್.
ಕಾರ್ಯಕ್ರಮಗಳಲ್ಲಿ ಸಕ್ರಿಯವಾಗಿ ಆತ್ಮೀಯತೆಯಿಂದ ಭಾಗವಹಿಸೋದಿದೆಯಲ್ಲ, ನಿಜಕ್ಕೂ ಅದು ಬೆಲೆನೇ ಕಟ್ಟೋದಕ್ಕಾಗಲ್ಲ. ಯಾಕೆಂತಂದರೆ ಸ್ನೇಹ ಅಂತಕ್ಕಂಥದ್ದು ಹೇಳಿ ಕೇಳಿ ಬರುವಂಥದ್ದಲ್ಲ, ಅದು ಪೂರ್ವಾರ್ಜಿತದ ಒಂದು ಪುಣ್ಯ ಫಲ ಅಂತಲೇ ಹೇಳ್ತಕ್ಕಂಥದ್ದು. ಇಂಥ ಒಂದು ಸ್ನೇಹ ನಮಗೆ ಸಿಗಬೇಕು ಅಂತಂದರೆ ನಾವು ಒಂದು ಪುಣ್ಯ ಮಾಡಿರ್ತಕ್ಕಂಥದ್ದು. ಅಂಥ ಒಂದು ಸ್ನೇಹ ಎಲ್ಲ ಆತ್ಮೀಯರ ಒಂದು ಒಡನಾಟದಲ್ಲಿ ನಮಗೆ ದೊರಕಿರುವಂಥದ್ದು ನಿಜಕ್ಕೂ ಖುಷಿ ಕೊಡುವಂಥ ವಿಚಾರ.
ಯಾರು ಯಾವಾಗ ಬೇಕಾದ್ರೂ ಪರಿಚಯ ಆಗ್ಬೋದು, ಆದರೆ ಅದು ಶಾಶ್ವತವಾಗಿ ನಿರಂತರವಾಗಿ ನಮ್ಮ ಜೊತೆ ಇರ್ತಕ್ಕಂಥದ್ದು. ಅದು ನಿಜಕ್ಕೂ ಅದರಷ್ಟು ಖುಷಿ ಬೇರೆ ಯಾವುದು ನಮಗೆ ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ರು ಬರೋದಿಲ್ಲ. ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಎಲ್ಲರೂ ಒಂದು ಹಬ್ಬದ ವಾತಾವರಣ ಇರುತ್ತೆ, ಅಲ್ಲೇನೋ ಒಂದು ಖುಷಿ ಇರುತ್ತೆ, ಒಂದು ಕಷ್ಟ ಸುಖ ಹಂಚ್ಕೊಳ್ಳೋದಿರುತ್ತೆ, ಮತ್ತೆ ಹಾಡಿ ಕುಣಿದು ಇವೆಲ್ಲ ಒಂದು ಆನಂದ ಪಡುವಂಥ ಒಂದು ಸುಸಂದರ್ಭ ಇರ್ತಕ್ಕಂಥದ್ದು. ಹಾಗಾಗಿ ಈ ದಿವಸ ತಾವೆಲ್ಲರೂ ಸೇರಿದ್ದೀರಿ, ನಿಮಗೆಲ್ಲರಿಗೂ ನಾನು ಚಿರಋಣಿ ಅಂತ ಹೇಳ್ತಾ ನನ್ನ ಒಂದು ಹೃದಯಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಈಗ.